ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಏಳನೇ ತರಗತಿಯ ತಿಳಿ ಕನ್ನಡ ಅಂದರೆ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದ ಗದ್ಯವನ್ನು ನೋಡೋಣ ಬನ್ನಿ. ತಿಳಿ ಕನ್ನಡದ ಗದ್ಯ ಭಾಗದಲ್ಲಿ ಮೊದಲನೇದು ನಿತ್ಯೋತ್ಸವ, ಕೆ ಎಸ್ ನಿಸಾರ್ ಅಹಮದ್ ಅವರು ಬರೆದಿರುವಂತಹ ಪದ್ಯ. ಎರಡನೇದು ಅನ್ನದಾನ ಗದ್ಯ ಭಾಗ, ಚಂದ್ರಶೇಖರ ಕಂಬಾರವರು ಬರೆದಿರುವಂಥದ್ದು. ಇವತ್ತು ನಾವು ಅನ್ನದಾನ ಗದ್ಯ ಪಾಠದ ಬಗ್ಗೆ ವಿವರಣೆಯನ್ನು ನೋಡೋಣ. ಯಾರಿಗಾದರೂ ನಿಮಗೆ ನಿತ್ಯೋತ್ಸವದ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮುಂದುವರ್ಸೋಣ. ಗದ್ಯ ಭಾಗ ಎರಡು, ಅನ್ನದಾನ. ಮೊದಲನೇದಾಗಿ ನಾವು ಚಂದ್ರಶೇಖರ ಕಂಬಾರರ ಬಗ್ಗೆ ತಿಳಿದುಕೊಳ್ಳೋಣ. ಅವರು ಈ ಒಂದು ಗದ್ಯ ಭಾಗದ ಲೇಖಕರು, ಅಂದರೆ ಕರ್ತೃ. ಚಂದ್ರಶೇಖರ ಕಂಬಾರ ಇವರು ಅನ್ನದಾನ ಗದ್ಯ ಭಾಗದ ಕರ್ತೃ. ಅನ್ನದಾನ ಗದ್ಯ ಭಾಗದ ಕೃತಿಕಾರರ ಪರಿಚಯ. ಚಂದ್ರಶೇಖರ ಕಂಬಾರ ಅವರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬೆಳಗಾವಿ ಜಿಲ್ಲೆಯ ಗೋಡಗೇರಿ ಗ್ರಾಮದಲ್ಲಿ ಜನಿಸಿದರು. ಇವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದರು. ಕವಿ, ಜನಪದ ವಿದ್ವಾಂಸ, ನಾಟಕಕಾರ, ಕಾದಂಬರಿಕಾರರಾಗಿ ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ್ದಾರೆ. ಕಂಬಾರರು ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಬೆಳಗಾವಿ ಜಿಲ್ಲೆಯ ಗೋಡಗೇರಿ ಅನ್ನೋ ಹಳ್ಳಿನಲ್ಲಿ ಜನಿಸಿದ್ದಾರೆ. ಇವರು ಹಂಪಿ ಕನ್ನಡ ಯೂನಿವರ್ಸಿಟಿಯ ಚಾನ್ಸಲರ್ ಕೂಡ ಆಗಿದ್ದರು. ಇವರು ಇವರು ಬರೀ ಕವಿ ಅಷ್ಟೇ ಅಲ್ಲ, ಜನಪದ ವಿದ್ವಾಂಸ ಅಂದರೆ ಫೋಕ್ ಲಿಟ್ರೇಚರಲ್ಲಿ ಕೂಡ ಅವರು ಅಪಾರ ಪಾಂಡಿತ್ಯವನ್ನು ತಗೊಂಡಿದ್ದಾರೆ. ಹಾಗೆ ಬಹಳ ನಾಟಕಗಳನ್ನು ಬರೆದಿದ್ದಾರೆ, ತುಂಬ ಕಾದಂಬರಿಗಳನ್ನು ಅಂದರೆ ನಾವೆಲ್ಸನ್ನು ಕೂಡ ಬರೆದಿದ್ದಾರೆ. ಹಾಗೆ ಇವರ ಒಂದು ಕೃತಿ, ಇವರ ಒಂದು ಕೆಲಸಗಳಿಂದ ಕನ್ನಡ ಸಾಹಿತ್ಯ ಒಂದು ಕ್ಷೇತ್ರ ತುಂಬ ಶ್ರೀಮಂತ ಆಗಿದೆ ಅಂತಲೇ ಹೇಳ್ಬೋದು. ಇವರ ಮುಖ್ಯ ಕೃತಿಗಳು ಯಾವ್ದ್ಯಾವುದು ಅಂತ ನೋಡೋದಾದರೆ ಹೇಳತೇನ ಕೇಳ, ಬೆಳ್ಳಿ ಮೀನು, ತಕರಾರಿನವರು, ಚಕೋರಿ, ಋಷ್ಯಶೃಂಗ, ಕಾಡು ಕುದುರೆ, ಸಿರಿಸಂಪಿಗೆ, ಹುಲಿಯ ನೆರಳು, ಮಹಾಮಾಯಿ, ಆಲಿಬಾಬಾ ಮತ್ತು ನಲವತ್ತು ಕಳ್ಳರು ಹಾಗೂ ಜೋಕು ಜೋಕುಮಾರ ಸ್ವಾಮಿ. ಇವರು ಮಾಡಿರುವಂತಹ ಅಪಾರ ಸಾಹಿತ್ಯ ಸೇವೆಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ, ಹಾಗೆಯೇ ಕೇರಳದ ಕುಮಾರನಾಶಾನ್ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಪಾಠದ ವಿವರಣೆಯನ್ನು ತಿಳ್ಕೊಳ್ಳೋಕ್ಕೂ ಮೊದಲು ನಾವು ಅಭ್ಯಾಸದಲ್ಲಿರುವಂಥ ಪದಗಳನ್ನು ತಿಳ್ಕೊಳ್ಳೋಣ. ಪದಗಳು: ಅಡವಿ, ಕಾಡು, ಅರಣ್ಯ ಅಂದರೆ ಫಾರೆಸ್ಟ್. ದಣಿವು, ಆಯಾಸ ಅಂದರೆ ಟಯರ್ಡ್. ದಾನ, ಕೊಡುಗೆ ಅಂದರೆ ಡೊನೇಟ್ ಮಾಡುವಂಥದ್ದು. ಬೇಡ, ಬೇಟೆಗಾರ, ಹಂಟರ್. ಮಂದಿ, ಜನ ಅಂದರೆ ಪೀಪಲ್. ಸರ್ಪ, ಹಾವು, ಉರಗ ಅಂದರೆ ಸ್ನೇಕ್. ಹಡೆ, ಹೆರಿಗೆಯಾಗು, ಜನ್ಮ ನೀಡು ಅಂದರೆ ಗೇವ್ ಬರ್ತ್. ಹುತ್ತ, ಹಾವಿನ ವಾಸಸ್ಥಳ ಗೆದ್ದಲು ಕಟ್ಟಿದ ಮಣ್ಣಿನ ಗೂಡು. ಅಂದರೆ ಹಾವಿರುತ್ತಲ್ಲ ಜಾಗ, ನಾವೇನಂತ ಕರಿತೀವಿ ಅದನ್ನು? ಆ್ಯಂಡ್ಲೆಟ್ಸ್, ಹೌದಲ್ವಾ? ಮುಂದೆ ಕೈಲಾಸ ಶಿವನ ವಾಸಸ್ಥಳ, ಶಿವ ಇರುವಂತಹ ಜಾಗ ಕೈಲಾಸ. ಕ ಸಾಮಾನ್ಯವಾಗಿ ನಾವಿದನ್ನು ಕೈಲಾಸ ಪರ್ವತ ಅಂತ ಕರಿತೀವಿ. ಉತ್ತರದಲ್ಲಿ ಹಿಮಾಲಯದ ಹತ್ರ ಇದೆ. ದರ್ಬಾರು ಅಧಿಕಾರ ನಡೆಸುವಿಕೆ, ಅಂದರೆ ತಮ್ಮ ಒಂದು ಅಧಿಕಾರವನ್ನು ಅಂದರೆ ಪವರನ್ನು ತೋರಿಸುವಂಥದ್ದು. ಧಾರೆ ಒಂದೇ ಸಮನೆ ನೀರು ಸುರಿಸುವಿಕೆ, ಅಂದರೆ ಕಾನ್ಸ್ಟಂಟಾಗಿ ವಾಟರ್ ರನ್ ಆಗೋದು. ಭಿಕ್ಷೆ ಬೇಡುವುದು ಅಂದರೆ ಬೆಗ್ಗಿಂಗ್. ವರ ಮದುವೆಯಾಗುವ ಗಂಡು ಅಂದರೆ ಯಾರು? ಗ್ರೂಮ್. ಸೀದಾ ನೇರವಾಗಿ ಅಂದರೆ ಸ್ಟ್ರೈಟಾಗಿ. ಹಳಹಳಿಸು ಉಮ್ಮಳಿಸು ದುಃಖಿತನಾಗು ಅಂದರೆ ತುಂಬ ಸ್ಯಾಡ್ ಆಗುವಂಥದ್ದು, ಬೇಜಾರಾಗುವಂಥದ್ದು. ಪಾಠ ಎರಡು ಅನ್ನದಾನ ಗದ್ಯ, ಚಂದ್ರಶೇಖರ ಕಂಬಾರ. ಪಾಠ ಪ್ರವೇಶ. ಕತೆಗಳೆಂದರೆ ಎಲ್ಲರಿಗೂ ಬಲು ಇಷ್ಟ. ಅದರಲ್ಲೂ ಮಕ್ಕಳಿಗಂತೂ ಬೇಕೇ ಬೇಕು. ನಮ್ಮ ಹಿರಿಯರು ಕತೆಗಳನ್ನು ಕಟ್ಟಿ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಬೆಳೆಸುತ್ತಿದ್ದರು. ಇಂದು ಹಸಿವಿನಿಂದ ಲಕ್ಷಾಂತರ ಜನ ಸಾಯುತ್ತಿದ್ದಾರೆ. ಇನ್ನೊಂದೆಡೆ ಅನ್ನವನ್ನು ಚೆಲ್ಲಿ ಶ್ರೀಮಂತಿಕೆಯಿಂದ ಮೆರೆಯುವ ಜನರೂ ಇದ್ದಾರೆ. ಅನ್ನದಾನದ ಮಹತ್ವವನ್ನು ಕುರಿತು ಹಸಿದವರಿಗೆ ತನ್ನಲ್ಲಿರುವ ಅನ್ನವನ್ನು ನೀಡಬೇಕು. ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ. ಈ ರೀತಿಯ ಮನೋಭಾವವನ್ನು ಎಲ್ಲರೂ ಬೆಳೆಸಿಕೊಳ್ಳಬೇಕು. ಪ್ರಸ್ತುತ ಪಾಠದಲ್ಲಿ ಅನ್ನದಾನದ ಮಹತ್ವವನ್ನು ಜಾನಪದ ಶೈಲಿಯ ಕಥೆಯ ಮೂಲಕ ಮನೋಜ್ಞವಾಗಿ ಕಟ್ಟಿಕೊಡಲಾಗಿದೆ. ಈ ಒಂದು ಪಾಠದ ಅಥವಾ ಈ ಪಾಠದ ರೂಪದಲ್ಲಿರುವಂಥ ಕತೆ ಒಂದು ಮುಖ್ಯ ಉದ್ದೇಶ ಏನು ಅಂತ ಇಲ್ಲಿ ನಾವು ತಿಳ್ಕೊಳ್ಳೋಣ.
ಕತೆ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ದೊಡ್ಡವರಿಂದ ಚಿಕ್ಕವರೆಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಹೌದಲ್ವಾ? ಕತೆಗಳನ್ನು ಕೇಳ್ತಾ ಬೆಳೆದವರು ನಾವೆಲ್ಲ. ಹಾಗೆಯೇ ಈ ಪಾಠದಲ್ಲಿ ಕತೆ ಮೂಲಕ ಅನ್ನದಾನದ ಮಹತ್ವವನ್ನು ಕಂಬಾರರು ಹೇಳಿದ್ದಾರೆ. ಈ ಕಥೆಯಲ್ಲಿ ಏನು ಹೇಳ್ತಾ ಇದ್ದಾರೆ, ಅನ್ನದಾನ ಎಷ್ಟು ಮುಖ್ಯವಾದದ್ದು ಅನ್ನೋದನ್ನು ತಿಳ್ಕೊಳ್ಳೋಣ.
ಒಂದೂರಲ್ಲಿ ತಾಯಿ ಮಗ ಇದ್ದರು. ತಾಯಿ ಅವರಿವರ ಮನೆಯ ಕಸಮುಸುರೆ ತೊಳೆದು ತಂದುದರಲ್ಲಿ ಮನೆಗೆ ಬಂದವರಿಗೆ ದಾನ ಮಾಡಿ ಉಳಿದುದನ್ನು ಇಬ್ಬರೂ ತಿನ್ನುತ್ತಿದ್ದರು. ಒಂದೊಂದು ದಿನ ಬಹಳ ಮಂದಿ ಭಿಕ್ಷೆಗೆ ಬಂದರೆ ಮಗನಿಗಷ್ಟು ಇಟ್ಟು ತನ್ನ ಪಾಲಿನ ಅನ್ನವನ್ನೂ ದಾನ ಮಾಡುತ್ತಿದ್ದಳು. ಮಗ ಹೀಗೆ ಬೆಳೆದು ದೊಡ್ಡವನಾದ, ವಯಸ್ಸಿಗೆ ಬಂದ. ತಾಯಿ ಬರೇ ಅನ್ನದಾನವೊಂದನ್ನು ಬಿಟ್ಟಿದ್ದರೆ ಅವರು ದೊಡ್ಡ ಶ್ರೀಮಂತರಾಗಬೇಕಿತ್ತು. ಆಗಲಿಲ್ಲ. ತಾಯಿ ಹೀಗೇಕೆ ಮಾಡುತ್ತಿರಬಹುದೆಂದು ಮಗನಿಗೆ ಯೋಚನೆಯಾಯಿತು. ಒಂದು ದಿನ ಮಗ,
ಒಂದೂರಲ್ಲಿ ಅಮ್ಮ ಮಗ ಇರ್ತಾರೆ. ಅಮ್ಮ ಬೇರೆಯವ್ರ ಮನೆ ಕೆಲಸ ಮಾಡಿಕೊಂಡು ಬಂದಿರೋಂಥ ದುಡ್ಡಲ್ಲಿ ದಾನ ಮಾಡಿ ಉಳಿದಿದ್ದನ್ನು ಅಮ್ಮ ಮಗ ಇಬ್ಬರು ಅವ್ರ ಆಹಾರಕ್ಕೋಸ್ಕರ, ಅವ್ರ ಜೀವನದ ಖರ್ಚಿಗೋಸ್ಕರ ಬಳಸ್ತಿರ್ತಾರೆ. ಒಂದೊಂದು ದಿನ ತುಂಬ ಜನ ಭಿಕ್ಷೆಗೆ ಬಂದುಬಿಟ್ರೆ ಅಮ್ಮ ಏನು ಮಾಡ್ತಾರೆ, ಮಗನಿಗೆ ಸ್ವಲ್ಪ ಇಟ್ಬಿಟ್ಟು ತನ್ನ ತನ್ನ ಪಾಲಿಂದು ಊಟನೂ ಕೂಡ ಕೊಟ್ಬಿಡ್ತಾ ಇರ್ತಾರೆ. ಮಗ ಹೀಗೆ ದೊಡ್ಡವನಾಗ್ತಾನೆ, ವಯಸ್ಸಿಗೂ ಬರ್ತಾನೆ. ತಾಯಿಗೆ ತಾಯಿ ಏನಾದರೂ ಈ ರೀತಿ ಅನ್ನದಾನ ಮಾಡೋದನ್ನು ಬಿಟ್ಟಿದ್ದರೆ ಅವರು ತುಂಬ ದೊಡ್ಡ ಶ್ರೀಮಂತರಾಗ್ಬೋದಾಗಿತ್ತು, ಅಂದರೆ ರಿಚ್ ಪೀಪಲ್ ಆಗ್ಬೋದಿತ್ತು. ಆಗಲಿಲ್ಲ. ಯಾಕೇಳಿ? ಅಮ್ಮ ಬಂದಿದ್ದು ದುಡ್ಡೆಲ್ಲ ಏನು ಮಾಡ್ತಾಯಿದ್ರು? ದಾನ ಮಾಡ್ತಾಯಿದ್ರು, ಹೌದಲ್ವಾ? ಕೇಳ್ಕೊಂಡು ಬಂದವ್ರಿಗೆಲ್ಲ ಕೊಟ್ಬಿಡ್ತಾಯಿದ್ರು. ಮಗನಿಗೆ ಯೋಚನೆ ಆಗುತ್ತೆ, ಅಮ್ಮ ಹೀಗೆ ಮಾಡ್ತಾರೆ ಅಂತ. ಅದಕ್ಕೆ ಒಂದು ದಿನ ಮಗ ಅಮ್ಮನ್ನ ಕೇಳ್ತಾನೆ. ಏನಂತ ಕೇಳ್ತಾನೆ? ತಾಯಿ, ಇದೇಕೆ ಹೀಗೆ ಅನ್ನದಾನ ಮಾಡುತ್ತಿ? ಒಂದೊಂದು ದಿನ ನೀನೇ ಉಪವಾಸವಿದ್ದು ಬೇರೆಯವರಿಗೆ ಅನ್ನದಾನ ಮಾಡುತ್ತಿ. ಅನ್ನದಾನವೊಂದನ್ನು ಬಿಟ್ಟಿದ್ದರೆ ನಾವು ಎಷ್ಟೊಂದು ಶ್ರೀಮಂತರಾಗುತ್ತಿದ್ದೆವು. ಅದೇನು ಅನ್ನದಾನದ ಮಹತ್ವ ಹೇಳು ಎಂದ. ಅದಕ್ಕೆ ತಾಯಿ, ಮಗು, ದಾನಗಳಲ್ಲಿ ಅನ್ನದಾನವೇ ಹೆಚ್ಚಿನದು. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರುವುದಿಲ್ಲ, ಆದರೆ ಅನ್ನದಾನದ ಪುಣ್ಯ ಕೊನೆ ತನಕ ಇರುವಂಥದ್ದು ಎಂದಳು. ಅಮ್ಮ ಅಮ್ಮನಿಗೆ ಮಗ ಕೇಳ್ತಾನೆ, ಅಮ್ಮ ಈ ಥರ ಯಾಕಮ್ಮ ದಾನ ಮಾಡ್ತಾ ಇದೆಯಾ? ನೀನೇ ಉಪವಾಸ ಇದ್ದು ಕೂಡ ದಾನ ಮಾಡ್ತಾ ಇದೆಯಲ್ಲ, ಈ ಒಂದು ದಾನ ಮಾಡೋದನ್ನು ನಾವು ಬಿಟ್ಬಿಟ್ಟಿದ್ರೆ ನಾವು ಯಾವತ್ತೂ ಶ್ರೀಮಂತರಾಗ್ಬಿಡ್ತಿದ್ವಿ ಅಲ್ವಾ? ಅದೇನು ಅಷ್ಟೊಂದು ಇಂಪಾರ್ಟೆಂಟಾ ಅನ್ನದಾನ ಮಾಡೋದು ಅಂತ ಕೇಳ್ತಾನೆ. ಅದಕ್ಕೆ ಅಮ್ಮ ಹೇಳ್ತಾರೆ, ನೋಡಪ್ಪ ಮಗು, ಎಲ್ಲ ದಾನಗಳಲ್ಲೂ ತುಂಬ ದೊಡ್ಡದಾದ ದಾನ ಅಂದರೆ ಅನ್ನದಾನ. ನಮಗೆ ಬರೋವಂತಹ ಬಡತನ, ಶ್ರೀಮಂತಿಕೆ ಅಂದರೆ ಪಾವರ್ಟಿ ಇರ್ಬೋದು, ರಿಚ್ನೆಸ್ ಇರ್ಬೋದು, ಅದು ನಮಗೆ ಕೊನೆವರೆಗೂ ಇರೋದಿಲ್ಲ ಅಲ್ವಾ? ನಮ್ಮ ಲೈಫ್ ಎಂಡ್ವರೆಗೂ ಇರೋದಿಲ್ಲ. ಆದರೆ ಅನ್ನದಾನದಲ್ಲಿ ಸಿಗುವಂಥ ಪುಣ್ಯ ಇದೆಯಲ್ಲ, ಅಂದರೆ ಒಳ್ಳೆ ಫಲ ಇದೆಯಲ್ಲ, ಅದು ನಮಗೆ ಕೊನೆ ತನಕ ಇರುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಮಗ ಕೇಳ್ತಾನೆ, ಆ ಪುಣ್ಯ ಯಾವುದು ಪ್ರಶ್ನಿಸಿದ ಮಗ. ಯಾವುದಮ್ಮ ಆ ಪುಣ್ಯ ಅಂತ ಮಗ ಕೇಳ್ತಾನೆ. ಅದಕ್ಕೆ ಅಮ್ಮ ಹೇಳ್ತಾರೆ, ಅದನ್ನು ಹೇಳುವುದು ನಮ್ಮಂಥ ನರಮನುಷ್ಯರಿಂದ ಹೇಗಾದೀತು? ಅದು ಶಿವನಿಗೆ ಗೊತ್ತು, ಅವನನ್ನೇ ಹೋಗಿ ಕೇಳು ಎಂದು ತಾಯಿ ಹೇಳಿದಳು. ಅದನ್ನು ನಮ್ಮಂಥ ನರಮನುಷ್ಯರು ಅಂದರೆ ಕಾಮನ್ ಪೀಪಲ್ಲು ಹೇಳೋದಕ್ಕಾಗೋದಿಲ್ಲ, ಅದನ್ನು ಶಿವನಿಗೆ ಕೇಳು ಅಂತ ಹೇಳ್ತಾಳೆ ಅಮ್ಮ. ಯಾರು ಶಿವ ಅಂದರೆ? ಹೌದು, ದೇವರಿದ್ದಾನಲ್ಲ ಶಿವ, ಮಹಾದೇವ, ಶಂಕರ ಅಂತ ಹೇಳ್ತೀವಲ್ಲ, ಅವನನ್ನೇ ನೀನು ಹೋಗಿ ದೇವರನ್ನು ಕೇಳು ಅಂತ ಅಮ್ಮ ಹೇಳ್ತಾಳೆ.
ಸರಿ, ಅದರಂತೆ ಮಗ ತಾಯಿಯ ಅಪ್ಪಣೆ ಪಡೆದುಕೊಂಡು ಶಿವನ ಬಳಿಗೆ ಹೊರಟ. ಮಗ ಏನು ಮಾಡ್ತಾನೆ? ಅಮ್ಮನ ಪರ್ಮಿಷನ್ ತಗೊಂಡು ಶಿವನ ಹತ್ರ ಹೋಗ್ತಾನೆ. ಯಾಕೆ ಹೋಗ್ತಾನೆ ಹೇಳಿ? ಅಮ್ಮ ಹೇಳಿದ್ರಲ್ಲ, ಅನ್ನದಾನದ ಮಹತ್ವ ನಮಗಿನ್ನ ಹೆಚ್ಚಾಗಿ ದೇವ್ರಿಗೆ ಗೊತ್ತಿರುತ್ತೆ ಅಂತ. ಹಾಗಾಗಿ ದೇವರನ್ನು ಹುಡ್ಕೊಂಡು ಹೋಗ್ತಾನೆ. ಹೋಗುತ್ತಾ ಹೋಗುತ್ತಾ ದೊಡ್ಡದೊಂದು ಅಡವಿ ಬಂತು. ಅಲ್ಲಿ ಗಿಡ ಮರ ದಟ್ಟವಾಗಿ ಬೆಳೆದಿದ್ದವು. ಇವನು ಬೆಟ್ಟ ಹತ್ತಿ ಇಳಿಯುವಷ್ಟರಲ್ಲಿ ಸಂಜೆಯಾಯಿತು. ಮುಂದೆ ಏನು ಮಾಡಬೇಕೆಂದು ಹೊಳೆಯದಾಯಿತು. ಆಗ ಅಲ್ಲಿಗೊಬ್ಬ ಬೇಡ ಬಂದ. ಈ ಹುಡುಗನನ್ನು ನೋಡಿ ಅವನಿಗೆ ಕರುಣೆ ಬಂತು. ಹೀಗೆ ಬಿಟ್ಟರೆ ಹುಡುಗ ಹುಲಿ ಸಿಂಹಗಳ ಬಾಯಿಗೆ ಬೀಳುತ್ತಾನೆಂದುಕೊಂಡು ಹೋಗ್ತಾ ಹೋಗ್ತಾ ಅವನಿಗೆ ದೊಡ್ಡದೊಂದು ಅಡವಿ ಅಂದರೆ ಫಾರೆಸ್ಟ್, ಕಾಡು ಸಿಗುತ್ತೆ. ಕಾಡಂದರೆ ಏನಿರುತ್ತೆ? ತುಂಬ ದೊಡ್ಡ ಗಿಡ ಮರ ಎಲ್ಲ ಬೆಳೆದಿರುತ್ತೆ, ಹೌದಲ್ವಾ? ಇವನು ಆ ಕಾಡು ಹತ್ಕೊಂಡು ಬೆಟ್ಟ ಹತ್ಕೊಂಡು ಬರೋದ್ರೊಳಗೆ ಸಂಜೆ ಆಗೋಗುತ್ತೆ. ಹೋಗ್ತಾ ಇದ್ದಾನೆ ಹೋಗ್ತಾ ಇದ್ದಾನೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಅಲ್ಲಿಗೊಬ್ಬ ಬೇಡ ಬರ್ತಾನೆ. ಬೇಡ ಅಂದರೆ ಯಾರು? ಹಂಟರು. ಈ ಹುಡುಗನ ನೋಡಿ ಅವನಿಗೆ ಕರುಣೆ ಬರುತ್ತೆ, ಅಂದರೆ ಮರ್ಸಿ ಬರುತ್ತೆ. ಅಯ್ಯೋ ಪಾಪ, ಹೀಗೆ ಬಿಟ್ಟರೆ ಈ ಕಾಡಲ್ಲಿರೋ ಹುಲಿ ಸಿಂಹಗಳು ಇವನನ್ನು ತಿಂದ್ಬಿಡುತ್ತೆ ಅಂತ ಅಂದ್ಕೊಳ್ತಾನೆ.
ಏ ಹುಡುಗ, ಸಂಜೆ ಸಮಯದಲ್ಲಿ ಹೀಗೆ ಕಾಡಿನಲ್ಲಿ ಅಡ್ಡಾಡಿದರೆ ಏನು ಗತಿಯಾದೀತು? ಇದು ಹುಲಿ ಸಿಂಹಗಳಿರುವ ಸ್ಥಳ. ಇಂದು ರಾತ್ರಿ ನಮ್ಮ ಗುಡಿಸಲಲ್ಲಿದ್ದು ನಾಳೆ ಹೋದೀಯಂತೆ ಬಾ ಅಂದ. ಹುಡುಗನಿಗೂ ಅಷ್ಟೇ ಬೇಕಾಗಿತ್ತು. ಬೇಡನೊಂದಿಗೆ ಹೋದ. ಬೇಡನಿಗೆ ಬೇಜಾರಾಗುತ್ತಲ್ಲ ಹಂಟರ್ಗೆ ಈ ಹುಡುಗನ ನೋಡಿ, ಹೀಗೆ ಬಿಟ್ಟರೆ ಈ ಕಾಡಲ್ಲಿರೋ ಹುಲಿ ಸಿಂಹ ಎಲ್ಲ ಅವನ್ನ ತಿಂದ್ಬಿಟ್ರೆ ಏನು ಮಾಡೋದು ಅಂತ ಅವನು ಕೇಳ್ತಾನೆ. ಈ ಸಂಜೆ ಹೊತ್ತಲ್ಲಿ ಕಾಡಲ್ಲಿ ಯಾಕಪ್ಪ ಹೀಗೆ ಅಡ್ಡಾಡ್ತೀಯಾ? ಇದು ಹುಲಿ ಸಿಂಹಗಳಿರೋ ವೈಲ್ಡ್ ಅನಿಮಲ್ಸು, ಟೈಗರ್ಸು, ಲಯನ್ಸು ಎಲ್ಲ ಇದೆ. ಇವತ್ತು ನಮ್ಮ ಗುಡಿಸಲಲ್ಲಿ ಇದ್ಬಿಡು, ಅಂದರೆ ನಮ್ಮ ಹಟ್ಟಲ್ಲಿ ಇದ್ಬಿಡು, ಹೌದಾ? ಗುಡಿಸಲು ಅಂದ್ರೇನು? ಹಟ್. ಸೊ ನಮ್ಮ ಕಾ ನಮ್ಮ ಗುಡಿಸಲಲ್ಲಿ ಇದ್ಬಿಡು, ನಾಳೆ ಹೋಗುವಂತೆ ಅಂತ ಅಂದ. ಹುಡುಗನಿಗೂ ಕತ್ಲಾಗಿತ್ತಲ್ಲ, ಬೆಳಗ್ಗೆಯಿಂದ ಅವನು ದಣಿವಾಗಿತ್ತಲ್ಲ, ಆಯಾಸಾಗಿತ್ತಲ್ಲ, ಅವನಿಗೂ ಅದೇ ಬೇಕಾಗಿತ್ತು. ಅವನೇನು ಮಾಡ್ತಾನೆ? ಬೇಡನೊಂದಿಗೆ ಹೋದ, ಆ ಹಂಟರ್ ಜೊತೆ ಹೋಗ್ತಾನೆ. ಗುಡಿಸಲಿಗೆ ಹೋಗಿ ಬೇಡ ಹೆಂಡತಿಗೆ ಹೇಳಿದ, ಈತ ಕಾಡಿನಲ್ಲಿ ಅಲೆದಾಡುತ್ತಿದ್ದ, ನಾನೇ ಕರೆದು ತಂದೆ, ಇಂದಿದ್ದು ನಾಳೆ ಹೋಗುತ್ತಾನೆ, ಹಸಿದಿದ್ದಾನು, ಹಣ್ಣು ಹಾಲು ಕೊಡು ಎಂದನು. ಅವಳು, ಅದೆಲ್ಲ ನನ್ನಿಂದಾಗದು, ಬೇಕಿದ್ದರೆ ನಿನ್ನ ಪಾಲಿನ ಹಣ್ಣು ಹಾಲು ಕೊಡು, ಇಲ್ಲದಿದ್ದರೆ ಬಿಡು ಎಂದಳು. ಬೇಡ ತನ್ನ ಪಾಲಿನ ಹಣ್ಣು ಹಾಲು ಕೊಟ್ಟ. ಹುಡುಗ ದಣಿದಿದ್ದೀಯಪ್ಪ, ಮಲಗು ಅಂದು ಕರುಣೆಯಿಂದ ಹುಡುಗನನ್ನು ಉಪಚರಿಸಿದ. ಹಾಸಿಗೆ ಹಾಸಿ ಮಲಗಿಸಿದ. ತನಗೆ ಮಲಗಲು ಸ್ಥಳ ಇರದಿದ್ದರಿಂದ ಬಾಗಿಲ ಹೊರಗೆ ಕಾಲು ಚಾಚಿ ಒಳಗೆ ತಲೆಯಿಟ್ಟು ಬಾಗಿಲು ತೆರೆದೇ ಮಲಗಿದ.
ಆದರೆ ರಾತ್ರಿ ಹುಲಿ ಬಂದು ಹೊರಗರ್ಧ ಒಳಗರ್ಧ ಮಲಗಿದ್ದ ಬೇಡನನ್ನು ಕೊಂದು ತಿಂದು ಹಾಕಿತು. ರಕ್ತದ ರುಚಿ ಹತ್ತಿ ಒಳಗೆ ಹೋಗಿ ಅವನ ಹೆಂಡತಿಯನ್ನೂ ತಿಂದು ಹಾಕಿತು. ಹೊಟ್ಟೆ ತುಂಬಿದ ಹುಲಿ ಆ ಹುಡುಗನನ್ನು ನೋಡದೆ ಹಾಗೇ ಹೋಯಿತು. ಮುಂಜಾನೆ ಇವನೆದ್ದು ನೋಡಿದರೆ ಇಬ್ಬರ ಎಲುಬುಗಳನ್ನು ಬಿಟ್ಟು ಬೇರೇನೂ ಇರಲಿಲ್ಲ. ಪಾಪ, ಬಹಳ ಅನ್ಯಾಯವಾಯಿತೆಂದು ಹಳಹಳಿಸಿ ಮತ್ತೆ ಪ್ರಯಾಣ ಮಾಡಿದ. ಆ ಹುಡುಗನ್ನ ಕರ್ಕೊಂಡು ಹಂಟರು ಗುಡಿಸಲಿಗೆ ಹೋಗ್ತಾನಲ್ಲ, ಅವನ ಹೆಂಡ್ತಿಗೆ ಹೇಳ್ತಾನೆ, ಈತ ಈ ಹುಡುಗ ಪಾಪ ಕಾಡಲ್ಲಿ ಅಲ್ದಾಡ್ತಾ ಇದ್ದ, ನಾನೇ ಕರ್ಕೊಂಡು ಬಂದಿದ್ದೀನಿ, ಇವತ್ತು ರಾತ್ರಿ ಇದ್ದು ಬೆಳಗ್ಗೆ ಹೋಗ್ತಾನೆ, ತುಂಬ ಹಸ್ಕೊಂಡಿರ್ತಾನೆ, ಹಣ್ಣು ಹಾಲು ಕೊಡು ಅಂತ ಹೇಳ್ತಾನೆ. ಯಾಕಂದರೆ ಕಾಡಲ್ವಾ, ಹಾಗಾಗಿ ಅವರು ನಿತ್ಯ ಆಹಾರ ಏನಿರುತ್ತೆ, ಬೇಟೆ ಆಡಿದರೆ ಬೇಟೆ ಆಡಿದ್ದಿರುತ್ತೆ, ಹೌದಲ್ವಾ? ಇಲ್ಲಾಂದರೆ ಹಣ್ಣು ಹಾಲು ತಿನ್ಕೊಂಡು ಜೀವನ ಮಾಡ್ತಾರೆ. ಸೊ ಹಣ್ಣು ಹಾಲು ಕೊಡು ಅಂತ ಹೇಳ್ತಾನೆ. ಅದಕ್ಕೆ ಬೇಡನ ಹೆಂಡತಿ ಹೇಳ್ತಾಳೆ, ಅದೆಲ್ಲ ನನ್ನಿಂದ ಆಗಲ್ಲ, ನಾನು ನನ್ನ ಪಾಲಿಂದ ಕೊಡಲ್ಲ, ಬೇಕಾದರೆ ನಿನ್ನ ಪಾಲಿಂದ ಕೊಡು ಅಂತ ಹೇಳ್ತಾಳೆ. ಬೇಡ ಏನು ಮಾಡ್ತಾನೆ, ತನ್ನ ಪಾಲಿಂದು ಏನು ಹಣ್ಣು ಹಾಲಿತ್ತು ಅದನ್ನು ಕೊಟ್ಬಿಡ್ತಾನೆ. ಕೊಟ್ಬಿಟ್ಟು, ಹುಡುಗ ಬೆಳಗ್ಗೆಯಿಂದ ಆಯಾಸ ಆಗಿದೆ ನಿನಗೆ, ಓಡಾಡಿ ಮಲ್ಕೊ ಅಂತ ಹೇಳಿ ಪಾಪ ಒಳ್ಳೆ ಮಾತಿಂದ ಹೇಳ್ತಾನೆ. ಹಾಸಿಗೆನೂ ಹಾಸ್ಕೊಡ್ತಾನೆ. ಹುಡುಗಲ್ಲು ಮ ಅದು ಗುಡಿಸ್ಲಲ್ಲ ಪುಟ್ಟದಾಗಿರುತ್ತೆ, ಮಲಗೋದಕ್ಕೆ ಜಾಗ ಇರಲ್ಲ ಅಲ್ಲ, ಹುಡುಗ ಮಲಗಿರ್ತಾನೆ. ಹಾಗಾಗಿ ಅವನೇನು ಮಾಡ್ತಾನೆ, ಬಾಗಿಲು ತೆಗೆದ್ಬಿಟ್ಟು ಅರ್ಧ ಅಂದರೆ ಕಾಲು ಚಾಚ್ಕೊಂಡು ಅರ್ಧ ಗುಡಿಸಲಿಂದ ಆಚೆ ಅರ್ಧ ಗುಡಿಸಲಿಂದ ಒಳಗೆ ಮಲ್ಕೊಳ್ತಾನೆ. ಯಾರು ಬೇಡ. ಆದರೆ ರಾತ್ರಿ ಹೇಗೂ ಕಾಡಲ್ವಾ ಅದು, ಬಾಗಿಲು ಬೇರೆ ಹಾಕಿರಲಿಲ್ಲ, ಹೌದಲ್ವಾ, ಜಾಗ ಇರಲಿಲ್ಲ ಅಂತ ಅರ್ಧ ಆ ಕಡೆ ಅರ್ಧ ಈ ಕಡೆ ಬೇಡ ಮಲಗಿದ್ದ. ಈ ಹುಲಿ ಏನು ಮಾಡ್ತು, ಒಂದು ಹುಲಿ ಬಂದು ಆ ಅರ್ಧಂಬರ್ಧ ಮಲಗಿರೋಂಥ ಆ ಕಡೆ ಈ ಕಡೆ ಬೇಡನನ್ನು ತಿಂದುಬಿಡುತ್ತೆ. ಹಾಗೆಯೇ ಅದೇ ರಕ್ತದ ವಾಸನೆಯಿಂದ ಹೊಟ್ಟೆ ತುಂಬಿರಲಿಲ್ವೇನೋ ಹುಲಿಗೆ, ಒಳಗಡೆ ಹೋಗಿ ನೋಡುತ್ತೆ, ಅವನ ಹೆಂಡತಿ ಮಲಗಿರ್ತಾಳೆ, ಅವಳನ್ನು ತಿಂದುಬಿಡುತ್ತೆ. ಅಷ್ಟೊತ್ತಿಗೆ ಹೊಟ್ಟೆ ತುಂಬುತ್ತೆ. ಹುಡುಗನೂ ಮಲಗಿರ್ತಾನೆ ಗುಡಿಸ್ಲೊಳಗೆ, ಆದರೆ ಅವನನ್ನು ನೋಡಲ್ಲ. ಯಾಕೇಳಿ, ಹೊಟ್ಟೆ ತುಂಬಿರುತ್ತೆ. ಕಾಡು ಪ್ರಾಣಿಗಳು ಹಾಗೆ ಅಲ್ವಾ, ಒಂದು ಸಲ ಹೊಟ್ಟೆ ತುಂಬಿದ್ರೆ ಮುಗೀತು, ಹೊರಟೋಗ್ಬಿಡುತ್ತೆ ಹುಲಿ. ಮುಂಜಾನೆ ಅಂದರೆ ಬೆಳಗ್ಗೆ ಇವನೆದ್ದು ನೋಡ್ತಾನೆ, ಇಬ್ಬರ ಎಲುಬು ಅಂದರೆ ಅವ್ರ ಮೂಳೆ ಬೋನ್ಸು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಅಯ್ಯೋ, ನನ್ನಿಂದ ಎಂಥ ಅನ್ಯಾಯ ಆಯ್ತಲ್ಲ ಅವ್ರಿಗೆ ಅಂತ ಹಳಹಳಿಸಿ ಅಂದರೆ ಬೇಜಾರು ಮಾಡಿಕೊಂಡು ತಾನು ಮುಂದಕ್ಕೆ ಪ್ರಯಾಣ ಮಾಡ್ತಾನೆ, ಅಂದರೆ ತನ್ನ ಜರ್ನಿನ ಮುಂದುವರಿಸ್ತಾನೆ. ಎಲ್ಲಿಗೆ? ಹಾಂ, ಅದೇ ಶಿವನನ್ನು ಹುಡ್ಕೊಂಡು. ಯಾಕೆ? ಅನ್ನದಾನದ ಮಹತ್ವ ಕೇಳೋಕ್ಕೆ. ಈಗ ಇವತ್ತಿಗೆ ಇಷ್ಟು ಸಾಕು. ನಿಮಗೇನಾದರೂ ಮುಂದೆ ಅವನು ಎಲ್ಲಿ ಹೋಗ್ತಾನೆ, ನಿಜವಾಗ್ಲೂ ಅವನಿಗೆ ಶಿವ ಸಿಗ್ತಾನ ಅಂತ ತಿಳ್ಕೊಳ್ಳೋ ಕುತೂಹಲ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಖಂಡಿತ ಮುಂದುವರಿಸೋಣ. ಧನ್ಯವಾದಗಳು.